ಇವತ್ತಿನ the day booster: always be thankful for what you have. Many people have nothing.
ನಿಮ್ಮ ಪ್ರೆಸೆಂಟ್ ನಿಮಗ್ ದೇವ್ರ ಏನ್ ಕೊಟ್ಟಾನ, ನಿಮಗೇನ್ ನಿಮ್ಮ ಈ ಜೀವನದಲ್ಲಿ ನಿಮ್ಮ ಪ್ರೆಸೆಂಟ್ ಏನ್ ಕೊಟ್ಟಾನಲ್ಲದ ಅದಕ್ಕೆಲ್ಲ ನೀವು ಕೃತಜ್ಞತೆ ತೋರ್ಬೇಕು, ಕೃತಜ್ಞತೆಯಿಂದ ಇರ್ಬೇಕು. ಏನಕ್ಕಂದ್ರೆ ತುಂಬಾ ಜನ ಮೆನಿ ಪೀಪಲ್ಸ್ ಏನು have nothing ಅಂತ. ತುಂಬಾ ಜನಕ್ಕೆ ಏನೋ ಒಂದು ಕಾಲ್ ಇರಲ್ಲ, ಕೈ ಇರಲ್ಲ, ಕಣ್ಣೇ ಇರಲ್ಲ, ಹೌದಲ್ವಾ? ಇನ್ನ ಇರಾಕ ಸ್ಥಳ ಇರಲ್ಲ, ಕೈ ಕಾಲು ಎಲ್ಲ ಇಲ್ಲನು ಇರಾಕ ಸ್ಥಳನೂ ಇರಲ್ಲ. ದೇವ್ರು ಎಲ್ರಿಗೂ ಎಲ್ಲಾ ತರಾನು ಕೊಟ್ಟಿರಲ್ಲ, ಯಾರ ಕಡೆ ಏನಾದ್ರು ಕಿತ್ಕೊಂಡೆ ಕಿತ್ಕೊಂಡಿರ್ತಾನೆ. ಸೊ ಅದಕ್ಕಾಗಿ ಏನ್ ಮಾಡ್ಬೇಕು, ಇರೋದ್ರಲ್ಲಿ ತೃಪ್ತಿಯನ್ನ ನಾವು ಪಡ್ಕೋಬೇಕು. ಇರೋದ್ರಲ್ಲಿ ನಮ್ ದೇವ್ರು ಏನ್ ಕೊಟ್ಟಿದ್ದಾನೆ ಅದನ್ನೇ ನಾವು ಯೂಸ್ ಮಾಡ್ಕೋಬೇಕು. ನೀವ್ ಏನ್ ಮಾಡ್ತೀರಾ? ಹೇ, ನಮಗ್ ದೇವ್ರ ನಮಗ ಎಲ್ಲಾ ಪ್ರಾಬ್ಲಮ್ಸ್ ಕೊಟ್ಟಾನ, ನಮಗ ಎಲ್ಲಾ ಪ್ರಾಬ್ಲಮ್ ಬಂದದ, ಓದಾಕ್ ಕೂತ್ರ ಇಷ್ಟು ಪ್ರಾಬ್ಲಮ್ ನಮಗ ಎದಕ್ ಬಂದದ, ನಾವ ಎದಕ್ ಓದ್ಬೇಕು? ಎಸ್, ಹೌದಲ್ವಾ? ಆ ತರ ಯಾರು ಅನ್ಕೋಬೇಡಿ. ನಿಮಗ್ ಏನ್ ದೇವ್ರ ಕೊಟ್ಟದಾನಲ್ಲ ಅದ್ರೊಳಗ ತೃಪ್ತಿಯನ್ನ ಹೊಂದಿ ಅದಕ್ಕೆ ಕೃತಜ್ಞತೆಯಾಗಿರಿ. ಎಲ್ರು ಕೂಡ ನಿಮ್ಮ ಇರೋದ್ರಲ್ಲಿನೇ ಭವಿಷ್ಯವನ್ನ ರೂಪಿಸ್ಕೊಳ್ಳಿ, ಹೌದಲ್ವಾ? ಸೊ ಹಾಗಾದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವ್ರು ಏನ್ ಕೊಟ್ಟಾನ್ರಿ? ನಮ್ಮ ತಂದೆ ತಾಯಿಯನ್ನ ಕೊಟ್ಟಾನ, ನಮ್ಮ ಪ್ರೀತಿಸುವಂತ ಸ್ನೇಹಿತರನ್ನ ಕೊಟ್ಟಾನ, ಹೌದಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಜೀವನವನ್ನೇ ಕೊಟ್ಟಾನ. ಸೊ ಎಲ್ರು ಕೂಡ ಅದಕ್ಕೆ ಏನಾಗಿರೋಣ, ಬದ್ಧವಾಗಿರೋಣ.